Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ನೀವೆಲ್ಲರಿಗೂ ಯೂಸ್ ಆಗುವಂತಹ, ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ವಿಷಯ, ಯಾವ ಒಂದು ಟಾಪಿಕ್ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಉಪ್ಪಿನ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ನಾವು ಇಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ನಮ್ಮ ಜೀವನದಲ್ಲಿರುವಂತಹ ಹಲವಾರು ಸಮಸ್ಯೆಗಳು, ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ನಿರ್ಮೂಲನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಆಲ್ರೆಡಿ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿಗೆ ಉಪ್ಪನ್ನ ನಾವು ಹೋಲಿಸಿದ್ಮೇಲೆ ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಸಹ 100ಕ್ಕೆ 100ರಷ್ಟು ಫಲಿತಾಂಶ ಕೊಡುತ್ತೆ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನು ಒಂದು ಒಳ್ಳೆಯ ಒಂದು ಸೂಪರ್ ಆಗಿರುವಂತಹ, ಪವರ್ಫುಲ್ ಆಗಿರುವಂತಹ ಒಂದು ಉಪ್ಪಿನ ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಅದು ಅಲ್ಲದೆ ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಇದನ್ನು ನೀವು ಅಂದರೆ ಈ ಫೆಬ್ರವರಿ 28ನೇ ತಾರೀಕು ಅಮಾವಾಸ್ಯೆ ಇದೆ. ಈ ಫೆಬ್ರವರಿ 28ನೇ ತಾರೀಕು ಅಮಾವಾಸ್ಯೆ ದಿನ ನೀವು ಈ ಉಪ್ಪಿನ ಒಂದು ತಂತ್ರದ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಸಹ ನಾವು ಜನ್ಮ ಜನ್ಮಾಂತರದಿಂದ ಬಂದಿರುವಂತಹ ದಾರಿದ್ರ್ಯಗಳನ್ನ ನಾವು ಸಂಪೂರ್ಣವಾಗಿ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇಂಥ ಎಷ್ಟು ಒಳ್ಳೆ ವಿಡಿಯೋ ಅಲ್ವಾ? ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಏಕೆಂದರೆ ಇದು ಉಪ್ಪಿನ ರೆಮಿಡಿ ಆದಮೇಲೆ ನೀವು ಫುಲ್ಲು ತಿಳ್ಕೊಂಡು ನಿಮ್ಗೆ ನೋಡೋದ್ರಿಂದ ನಿಮಗೆ ತುಂಬಾ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ ನೀವು ವಿಷಯನ ಬರೀ ವಿಷಯ ತಿಳ್ಕೊಬಿಟ್ಟು ನೀವು ಸ್ಕಿಪ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೇನೆ ಲಾಸ್ ಆಗೋದು. ಫಸ್ಟು ನಾವು ಯಾವುದೇ ಒಂದು ರೆಮಿಡಿನ ನಾವು ಮಾಡ್ತೀವಿ ಅಂದಾಗ ಅದ್ರ ಬಗ್ಗೆ ನಮಗೆ ಯಾವ್ಯಾವ ಸಮಸ್ಯೆಗಳನ್ನು ನಾವು ಹೋಗಲಾಡ್ಸ್ಕೋಬೋದು, ಯಾವ್ಯಾವ ಸಮಸ್ಯೆಗಳ ಬಗೆಹರಿಸ್ಕೋಬೋದು ಅದನ್ನು ಫಸ್ಟು ನಾವು ತಿಳ್ಕೊಂಡು ನಂತರ ಆ ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ, ಈ ರೀತಿ ಇರುವಂತಹ ಒಂದು ಉಪ್ಪಿನ ಬಾಕ್ಸ್ನ ನೀವು ತೆಗೆದುಕೊಳ್ಳಿ. ಅಂದರೆ ಎಲ್ಲರ ಮನೇಲೂ ಇದೇ ರೀತಿ ಬಾಕ್ಸ್ನ ಇಟ್ಕೊಂಡಿರಲ್ಲ. ಕೆಲವರು ಪ್ಲಾಸ್ಟಿಕ್ ಬಾಕ್ಸ್ ಇಟ್ಕೊಂಡಿರ್ತೀರ, ಇಲ್ಲ ಇನ್ನು ಕೆಲವರು ಸ್ಟೀಲ್ ಬಾಕ್ಸ್ಗಳ ಇಟ್ಕೊಂಡಿರ್ತೀರ, ಇನ್ನು ಕೆಲವರು ಯಾವುದಾದ್ರೂ ಒಂದು ಬಾಕ್ಸ್ಗಳನ್ನ ಉಪ್ಪನ್ನು ಹಾಕಿ ನೀವು ಪ್ರತಿನಿತ್ಯದ ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಅಡುಗೆಗೆ ಯೂಸ್ ಮಾಡ್ತಾ ಇರ್ತೀರ ಅಲ್ವಾ? ಆದರೆ ನಮ್ಮ ಹೆಣ್ಮಕ್ಳು ಮಾಡುವಂಥ ತಪ್ಪು ಅದೇ ಅಂತಲೇ ಹೇಳ್ಬೋದು. ಆದಷ್ಟು ನಾವು ಉಪ್ಪನ್ನ ನಾವು ಈ ರೀತಿ ಇರುವಂತಹ ಒಂದು ಗಾಜಿನ ಈ ರೀತಿ ಇರುವಂಥ ಗಾಜಿನ ಬೌಲ್ಗೆ ಅಂದರೆ ಬಾಕ್ಸ್ಗೆ ನಾವು ಹಾಕಿಟ್ಕೋಬೇಕಾಗುತ್ತೆ. ಇಲ್ಲ ಒಂದು ಪಿಂಗಾಣಿಯ ಒಂದು ಬಾಕ್ಸ್ಗೆ ಹಾಕಿ ನಾವು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ರೀತಿ ಇರುವಂಥ ಅಕಸ್ಮಾತ್ ನಿಮ್ಮ ಮನೇಲಿ ಇಲ್ಲ ಅಂತ ಅಂದರೆ ಮೊದಲು ನೀವು ನೀವು ಮುಖ್ಯವಾಗಿ ಮಾಡಬೇಕಾ ಅಲ್ಲಿಂದನೇ ನಿಮಗೆ ದಾರಿದ್ರ್ಯತೆ ಅನ್ನೋದು ಕಾಡೋದು ಅಂತಲೂ ಸಹ ನಾವು ಹೇಳ್ಬೋದು. ಇಲ್ಲ ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಪ್ಲಾಸ್ಟಿಕ್ ಇಟ್ಕೊಂಡಿದ್ದೀವಿ ಅಂತಂದರೆ ಮೊದಲು ಅದನ್ನು ಚೇಂಜ್ ಮಾಡಿ ಒಂದು ಪಿಂಗಾಣಿ ಬಾಕ್ಸ್ ಆದರೂ ಆಗಿರ್ಬೋದು, ಇಲ್ಲ ಈ ರೀತಿ ಇರುವಂಥ ಒಂದು ಗಾಜಿನ ಒಂದು ಬಾಕ್ಸ್ನಾದ್ರು ತೊಗೊಂಡು ಬಂದು ಫಸ್ಟು ಉಪ್ಪನ್ನ ಹಾಕಿ ಇಟ್ಕೊಳ್ಳಿ. ಇದರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದವೂ ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಸಮುದ್ರದ ತೀರದಲ್ಲಿ ಜನಿಸಿದವಳು ಅಲ್ವಾ? ಈ ಉಪ್ಪು ಸಹ ಸಮುದ್ರದಲ್ಲಿ ಉದ್ಭವ ಆಗಿದ್ದು ಅಂತಲೂ ಸಹ ನಾವು ಹೇಳ್ಬೋದು. ನಾವು ನಮಗೆ ಅಡಿಗೆಯಲ್ಲಿ ನಮಗೆ ಉಪ್ಪು ಎಷ್ಟು ಮುಖ್ಯನೋ ಅದೇ ರೀತಿ ಕೆಲವೊಂದು ತಂತ್ರ ಪರಿಹಾರಗಳಲ್ಲೂ ಸಹ ನಾವು ಈ ಉಪ್ಪನ್ನ ಬಳಸ್ಕೋತೀವಿ. ಯಾಕೆ ಗೊತ್ತಾ? ಈ ಕೆಲವೊಂದು ತಂತ್ರ ಪರಿಹಾರಗಳಲ್ಲಿ ನಮಗೆ ಬಳಸ್ಕೊಳ್ಳೋದ್ರಿಂದ ಇದು ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತು ಅಲ್ವಾ ಸಮುದ್ರ ಅಂದರೆ. ಮಾತೆ ಮಹಾಲಕ್ಷ್ಮಿಗೆ ಜನ್ಮಸ್ಥಳ ಯಾವುದು ಅಂತಂದರೆ ಸಮುದ್ರ ಅಂತಲೇ ಹೇಳ್ಬೋದು. ಸಮುದ್ರದಲ್ಲಿ ಇರುವಂಥದ್ದು ಈ ಉಪ್ಪು ಜನನಾಗಿದ್ದು, ಈ ಉಪ್ಪು ಸಮುದ್ರದಲ್ಲಿದೆ ಅಂತಂದಮೇಲೆ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತು ಅಂತಲೂ ಸಹ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಈ ಉಪ್ಪಿನ ಈ ಒಂದು ಅಂದರೆ ಈ ಉಪ್ಪಿನ ಈ ಒಂದು ಬಾಕ್ಸಲ್ಲಿ ನೀವು ಒಂದು ವಸ್ತುವನ್ನು ನೀವು ಬಚ್ಚಿಡಬೇಕಾಗುತ್ತೆ. ಆ ವಸ್ತು ಯಾವುದು ಅಂತಂದರೆ ಏಲಕ್ಕಿ. ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ಈ ಒಂದು ಉಪ್ಪಿನ ಬಾಕ್ಸ್ನಲ್ಲಿ ನೀವು ಎರಡೇ ಎರಡು ಏಲಕ್ಕಿನ ನೀವು ಬಚ್ಚಿಡಬೇಕಾಗುತ್ತೆ. ಅಂದರೆ ಈ ಏಲಕ್ಕಿನ ನೀವು ಈ ಉಪ್ಪಲ್ಲಿ ನೀವು ಅಂದರೆ ಈ ಸೆಂಟ್ರಲ್ಲಿ ನೀವು ಈ ರೀತಿ ಓಪನ್ ಮಾಡಿ ಸೆಂಟ್ರಲ್ಲಿ ನೀವು ಈ ರೀತಿ ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಉಪ್ಪನ್ನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಈ ಉಪ್ಪಿನ ಒಂದು ಬಾಕ್ಸಲ್ಲಿ ನಾವು ಈ ಎರಡೇ ಎರಡು ಏಲಕ್ಕಿನ ನಾವು ಬಳಸೋದ್ರಿಂದ ನಮಗೆ ಗ್ರಹ ದೋಷ ಅನ್ನೋದಿದ್ರೆ ನಿವಾರಣೆ ಆಗುತ್ತೆ, ವಾಸ್ತು ದೋಷ ಅನ್ನೋದಿದ್ರೆ ಮನೆಯಲ್ಲಿ ಅದು ನಿವಾರಣೆ ಆಗುತ್ತೆ, ಮತ್ತು ಶನಿ ದೋಷ ಕಾಡ್ತಾ ಇರ್ತೇನೆ ನೋಡಿ, ಆ ಶನಿ ದೋಷ ಇದ್ರೂ ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಉಪ್ಪಿನಲ್ಲಿ ಈ ಎರಡು ವಸ್ತುಗಳನ್ನ ನಾವು ಇಡೋದ್ರಿಂದ ನಾನಾ ಮೂಲಗಳಿಂದ ನಮಗೆ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ. ಯಾವ ಕೆಲಸ ಕೈ ಇಟ್ಟರು ನಮಗೆ ಆಗ್ತಾಯಿಲ್ಲ ಅಂತ ಹೇಳ್ತಿರ್ತೀವಿ ನೋಡಿ, ಯಾವ್ದಾದ್ರು ಕೆಲಸ ಮಾಡೋಕ್ಕೆ ಹೋಗ್ತೀವಿ, ನಮಗೆ ಆ ಕೆಲಸನೇ ಆಗ್ತಾ ಇರಲ್ಲ, ಅರ್ಧಂಬರ್ಧ ಅಡೆತಡೆಗಳೇ ಆಗ್ತಾ ಇರುತ್ತೆ, ಅಂಥ ಕೆಲಸ ಕಾರ್ಯಗಳು ಸಹ ನಡೆಯುತ್ತೆ. ಮತ್ತು ನಾವು ದುಡಿದಂತಹ ಹಣ ನಮಗೆ ಕೈಯಲ್ಲಿ ನಿಲ್ಲುತ್ತೆ. ನಮಗೆ ಮನೆಯಲ್ಲಿ ನಾವು ದುಡಿದಂಥ ಹಣದಲ್ಲಿ ಖರ್ಚು ಕಡಿಮೆ ಆಗಿ ಆದಷ್ಟು ಹಣವೆಲ್ಲ ಉಳಿತಾಯ ಮಾಡೋಕ್ಕೆ ಈ ಒಂದು ಉಪ್ಪಿನ ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಉಪ್ಪನ್ನ ನಾವು ಬಳಸ್ತೇನೆ ನಮಗೆ ಯಾವ ರೀತಿ ನಾವು ಅಡುಗೆನೇ ಮಾಡೋಕ್ಕಾಗಲ್ಲ, ಅದೇ ರೀತಿ ನಾವು ಮಾತೆ ಮಹಾಲಕ್ಷ್ಮಿನ ನಾವು ಮಹಾಲಕ್ಷ್ಮಿ ಅಂದರೆ ಮಹಾಲಕ್ಷ್ಮಿ ಅಂತಂದರೆ ಹಣ. ದುಡ್ಡಿಲ್ದೇ ನಾವು ನಮ್ಮ ಜೀವನದಲ್ಲಿ ದಿನನಿತ್ಯದ ಜೀವನದಲ್ಲಿ ನಾವು ಜೀವನ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ. ಅಂದರೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗಿದ್ರೆ ಮಾತ್ರ ದುಡ್ಡು ನಮಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಉಪ್ಪಿನ ಡಬ್ಬದಲ್ಲಿ ನೀವು ಈ ಎರಡು ವಸ್ತುಗಳನ್ನ ಇಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಸಹ ನಿವಾರಣೆಯಾಗುತ್ತೆ. ವಾಸ್ತು ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಶನಿ ದೋಷ ಆಗಿರ್ಬೋದು, ಇವೆಲ್ಲವೂ ನಿವಾರಣೆ ಆಗುತ್ತೆ. ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ. ಕೈ ಇಟ್ಟಂತಹ ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ರೂ ಸಂಪೂರ್ಣವಾಗಿ ಅದೆಲ್ಲ ಅಂದರೆ ನೆರವೇರುತ್ತೆ. ಯಾವುದೇ ಅಡೆತಡೆ ಇಲ್ಲದೇ ನೀವು ಕೈ ಇಟ್ಟಿದ್ದೆಲ್ಲ ನೆರವೇರುತ್ತೆ. ಮತ್ತು ದುಡಿದಂಥ ಹಣ ನಮಗೆ ಕೈಯಲ್ಲಿ ಉಳಿಯುತ್ತೆ. ಇಂಥದ್ದೆಲ್ಲ ನಾವು ಮಾಡಿಕೊಂಡು ಬರೋದ್ರಿಂದ ಖಂಡಿತ ಮನೆಯಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಸಬಹುದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್? ಫ್ರೆಂಡ್ಸ್, ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತಂದರೆ ಈ ರೆಮಿಡಿನ ಮಾಡಿಕೊಂಡು ಒಂದು ಸಲ ನೀವು ನಂಬಿಕೆ ಅಂದರೆ ನಿಮ್ಮ ಅಂದರೆ ಇದ್ರ ಮೇಲೆ ಅಂದರೆ ಈ ಒಂದು ರೆಮಿಡಿ ಮೇಲೆ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಒಂದು ಸಲ ಮಾಡಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕಷ್ಟಗಳೆಲ್ಲ ಜನ್ಮ ಜನ್ಮಾಂತರದಿಂದ ಬಂದಿರುವಂಥ ನಿಮ್ಮ ದಾರಿದ್ರ್ಯತೆಗಳು, ಕಷ್ಟಗಳು ಎಲ್ಲವೂ ಸಹ ಬಗೆಹರುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ, ಮನೆಯಲ್ಲಿ ಏಳಿಗೆ ಆಗುತ್ತೆ, ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ, ಹಣ ವೃದ್ಧಿಯಾಗುತ್ತೆ. ವ್ಯಾಪಾರ ವ್ಯವಹಾರಗಳ ಅಡೆತಡೆಗಳಿದ್ದರೆ ಅದೆಲ್ಲವೂ ಸಹ ಸರಿ ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದರಿಂದ ಈ ಒಂದು ತಂತ್ರದ ಪರಿಹಾರ ತಂತ್ರನ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ತಂತ್ರ ಪರಿಹಾರಗಳು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಿಮಗೆ ಅಷ್ಟು ಡೌಟ್ ಇದ್ದರೆ ಒಂದು ಸಲ ನೀವು ಮಾಡೋದ್ರಲ್ಲಿ ತಪ್ಪಿಲ್ಲ. ಒಂದು ಸಲ ಮಾಡಿ ನೋಡಿ ಯಾವ ರೀತಿ ಹಣ ನಿಮ್ಮ ಮನೆಗೆ ಹಣದ ಆಕರ್ಷಣೆಯಾಗಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅನ್ನೋದನ್ನ ನಾನು ಹೇಳೋದು ಬೇಡ. ಈ ರೆಮಿಡಿನ ನೋಡಿಕೊಂಡು ನೀವೇ ಒಂದು ಸಲ ಮಾಡಿ ನೋಡಿ. ಯಾಕೆಂದರೆ 28ನೇ ತಾರೀಕು ಅಂದರೆ ಈ ಗುರುವಾರ 28ನೇ ತಾರೀಕು, ಸಾರಿ ಫೆಬ್ರವರಿ 28ನೇ ತಾರೀಕು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ದಿನ ನೀವು ಈ ಒಂದು ರೆಮಿಡಿನ ಮಾಡೋದ್ರಿಂದ ನಿಮಗೆ ತಕ್ಷಣಕ್ಕೆ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆದಂಥ ಒಂದು ಒಳ್ಳೆಯ ನಿಮ್ಗೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನಲ್ಲಿ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ bye bye, take care friends.